ನಮ್ಮ ಕರುನಾಡಿನ ಹೆಮ್ಮೆಯ ಹಿರಿಯ ಕಲಾವಿದರಾಗಿರುವಂತಹ ನಮ್ಮೆಲ್ಲರ ಪ್ರೀತಿಯ ಹಿರಿಯರು, ಬೆಳಕು ಆಶ್ರಮದಲ್ಲಿ ಇವರನ್ನ ನೋಡಿದ್ದೀರಾ ನೀವು, ಶ್ರೀನಿವಾಸ್ ಮೂರ್ತಿ ಸರ್, ದಯಮಾಡಿ ವೇದಿಕೆಗೆ ಬಂದು ನೆನಪಿನ ಕಾಣಿಕೆಯನ್ನು ನೀವು ನೀಡಬೇಕು ಅಂತ ವಿನಂತಿಸ್ತಾ ಇದ್ವಿ. ದಯವಿಟ್ಟು ಪ್ರೀತಿಯ ಚಪ್ಪಾಳೆಯೊಂದಿಗೆ ನಮ್ಮ ಹಿರಿಯ ಕಲಾವಿದರಾಗಿರುವಂತಹ ನಮ್ಮೆಲ್ಲರ ಪ್ರೀತಿಯ ಶ್ರೀನಿವಾಸ್ ಮೂರ್ತಿ ಸರ್ ಅವರನ್ನ ಸ್ವಾಗತಿಸಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ ಸರ್ ಮತ್ತೊಮ್ಮೆ. ಈಗ ಶ್ರೀನಿವಾಸ್ ಮೂರ್ತಿ ಸರ್ ಸಾಯಿ ಕಾರ್ತಿಕ್ ಅವರಿಗೆ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸಬೇಕು ಅಂತ ವಿನಂತಿಸ್ತಾ ಇದ್ದೀವಿ. Thank you, thank you, thank you Sai Karthik ಅವರೇ. ಸರ್, ನೀವು ಇಲ್ಲೇ ಇರಬೇಕು ದಯವಿಟ್ಟು. ಮತ್ತೊಬ್ಬರು ನಮ್ಮ ಸಿನಿಮಾಗೆ ಎಲ್ಲರೂ ಕೂಡ ಶಕ್ತಿಯವರೇ, ಹಾಗಾಗಿ ನಮ್ಮ ಹೆಮ್ಮೆಯ ಗಾಯಕಿಯನ್ನ ಕರೆಯುವಂತಹ ಸಮಯ. ಚಿನ್ನಮ್ಮ ಚಿನ್ನಮ್ಮ ಅಂತ ಹೇಳಿ ಕೈಲಾಶ್ ಖೇರ್ ಸರ್ ಜೊತೆಗೆ ಅಷ್ಟೇ ಅದ್ಭುತವಾಗಿ ಚಿನ್ನಯ್ಯ ಚಿನ್ನಯ್ಯ ಅಂತ ಹಾಡಿದಂತಹ ನಮ್ಮ ಕರ್ನಾಟಕದ ಹೆಮ್ಮೆಯ ಗಾಯಕಿ ಇಂದು ನಾಗರಾಜ್ ಅವರನ್ನ ದಯವಿಟ್ಟು ಚಪ್ಪಾಳಿಯೊಂದಿಗೆ ವೇದಿಕೆಗೆ ಆಹ್ವಾನಿಸಬೇಕು ಅಂತ ವಿನಂತಿಸ್ತಾ ಇದ್ವಿ. ಚಿನ್ನಮ್ಮ ಹಾಡು ಕೂಡ ಎಲ್ಲ ಕಡೆಗಳಲ್ಲೂ ಪ್ರಖ್ಯಾತಿಯನ್ನ ಪಡೆದಿರುವಂತಹ ಹಾಡು. ಆ ಹಾಡನ್ನ ಹಾಡಿದಂತಹ ಗಾಯಕಿ ನಮ್ಮ ಇಂದು ನಾಗರಾಜ್ ಅವರು, ಅವರನ್ನು ಕೂಡ ಗೌರವಿಸಬೇಕು ಅಂತ ಮೊದಲನೇದಾಗಿ ವಿನಂತಿಸ್ತಾ ಇದ್ದೀನಿ. ಇದೀಗ ನಮ್ಮ ಶ್ರೀನಿವಾಸ ಮೂರ್ತಿ ಸರ್ ಇಂದು ನಾಗರಾಜ್ ಅವರನ್ನ ಚಿನ್ನಮ್ಮ ಹಾಡಿನ ಗಾಯಕಿ ಇಂದು ನಾಗರಾಜ್ ಅವರನ್ನ ಇದೀಗ ಗೌರವಿಸಲಾಗ್ತಾ ಇದೆ. 25ನೇ ದಿನದ ಸಂಭ್ರಮದಲ್ಲಿ ನಮ್ಮ ಗಾಯಕಿ ಕೂಡ ಇಂದು ನಾಗರಾಜ್ ಅವರೇ, thank you so much and heartly congratulations. Yes, ಒಂದೆರಡು ಲೈನ್ ಆದರೂ ನೀವು ಹಾಡಬೇಕು ಪ್ಲೀಸ್.
ನಮಸ್ಕಾರ ಎಲ್ಲರಿಗೂ. ಬಹಳ ಖುಷಿ ಆಗ್ತಾ ಇದೆ. 25 ದಿನ ಯಶಸ್ವಿಯಾಗಿ ನಮ್ಮ ಚಿತ್ರ ಮುನ್ನುಗ್ತಾ ಇದೆ. ಇದಕ್ಕಿಂತ ಖುಷಿ ಇನ್ನೊಂದಿರಲ್ಲ ನಮಗೆ. ಇನ್ನೊಂದು ವಿಷಯ, ಕ್ಷಮೆ ಇರಲಿ, ಈ ಸಾಂಗಿನ ಆಡಿಯೋ ಈವೆಂಟ್ಗೆ ಕಾರಣಾಂತರಗಳಿಂದ ಬರೋಕ್ಕಾಗಿರಲಿಲ್ಲ. ಬಟ್ ಒಂದು ಫಿಲ್ಮ್ ಹಿಟ್ಟಾಗಬೇಕು ಅಂತಂದರೆ ಅದರಲ್ಲಿ ಸಾಂಗ್ ಎಷ್ಟು ಮುಖ್ಯನೋ, ಫಿಲಮಲ್ಲಿ ಆ್ಯಕ್ಟಿಂಗ್ ಆಗಿರ್ಬೋದು, ಸ್ಟೋರಿ ಆಗಿರ್ಬೋದು, ಎಲ್ಲನೂ ಇಂಪಾರ್ಟೆಂಟು. ಈ ಫಿಲಮಲ್ಲಿ ಎಲ್ಲನೂ ಇದೆ ಅಲ್ವಾ? ಆ್ಯಂಡ್ ಒಂದೊಂದು ಸಾಂಗು ಹಿಟ್ಟಾಗೋದು ಅಷ್ಟು ಈಸಿ ಅಲ್ಲ. ಇಡೀ ಆಲ್ಬಮ್ ಹಿಟ್ಟು, ಇಡೀ ಫಿಲಮ್ಗೆ ಹಿಟ್ಟು, ಇದಕ್ಕಿಂತ ಇನ್ನೇನು ಬೇಕು? ಈ ಫಿಲಮಲ್ಲಿ ನಾನು ಒಂದು ಭಾಗಿಯಾಗಿದ್ದೀನಿ ಅಂತ ಹೇಳ್ಕೊಳಕ್ಕೆ ಬಹಳ ಹೆಮ್ಮೆ ಆಗುತ್ತೆ. ಇಂಥ ಒಂದು ಅದ್ಭುತವಾದ ಹಾಡು ಕೊಟ್ಟಂತಹ ಅರ್ಜುನ್ ಸರ್ಗೆ ನಾನು ಯಾವತ್ತೂ ಆಭಾರಿಯಾಗಿದ್ದೇನೆ. ಈವನ್ ಟೀಮ್ ಕೂಡ ತುಂಬಾ ಇಷ್ಟಪಟ್ಟರು. Thanks to all. And Ganesh sir ಬಗ್ಗೆ ನಾನು ಹೇಳಲೇಬೇಕು. ಸರ್, ಮುಂಗಾರು ಮಳೆ ಬಂದಾಗ ನಾನು ಕಾಲೇಜ್ ಓದ್ತಾ ಇದ್ದೆ. ಬಹಳ ಇಷ್ಟ ನನಗೆ ganesh ಸರ್ ಅಂತಂದರೆ. ಫಸ್ಟು ಫ್ಯಾಮಿಲಿ ಒಟ್ಟಿಗೆ ಹೋಗಿದ್ದೆ ಮೂವಿ ನೋಡೋಕ್ಕೆ. ಒಂದ್ಸಲ ಮೂವಿ ನೋಡಿ ಬಂದಮೇಲೆ 10 ಸಲ ಕಾಲೇಜ್ನ ಬಂಕ್ ಮಾಡಿ ನಾನು ಹೋಗಿರೋಂಥ ಏಕೈಕ ಚಿತ್ರ ಅಂದರೆ ಮುಂಗಾರು ಮಳೆ. ಸೊ ganesh ಸರ್ ಅಂದರೆ ಅಷ್ಟು ಕ್ರೇಜ್ ನನಗೆ ಮುಂಚೆಯಿಂದ. ಇದು ನನ್ನ 4th song sir ನಿಮ್ಗೆ ಹಾಡ್ತಾ ಇರೋದು. ಸೊ ನನ್ನ ಫೇವ್ರೇಟ್ ಹೀರೋಗೆ ಹಾಡಿರೋದು ಬಹಳ ಖುಷಿ ಆಗ್ತಾ ಇದೆ. ಈವನ್ ganesh ಸರ್ ಅವ್ರಿಗೆ ಮದುವೆ ಆದಾಗ ಎಷ್ಟೋ ಹುಡುಗಿರಿಗೆ ಹಾರ್ಟ್ ಬ್ರೇಕ್ ಆಗಿತ್ತಲ್ಲ, ಅದರಲ್ಲಿ ನಾನು ಒಬ್ಳು.
ಈಗ ಬ್ರೇಕ್ ಆಗಿರೋ ಹಾರ್ಟ್ ಅನ್ನು ಒಂದ್ ಮಾಡ್ತಿದ್ದಾರೆ. So sweet.
Sir, you made my day. ನನ್ನ ಹಸ್ಬೆಂಡ್ ಇಲ್ಲೇ ಇದ್ದಾರೆ, ಏನು ಅನ್ಕೋಬೇಡಿ.
ಈಗ ಅಲ್ಲಿ ಹಾರ್ಟ್ ಬ್ರೇಕ್ ಆಗ್ತಿದೆ ಅವ್ರ husband.
Husband ಅಲ್ಲೇ ಇದ್ದಾರೆ. Thank you sir, so sweet of you, so sweet of you. Thank you ಎಲ್ಲರಿಗೂ. ಹೀಗೆ ನಮ್ಮ ಚಿತ್ರ 25 ಏನು 50, 75, 100 ಡೇಸ್ ಕಂಪ್ಲೀಟ್ ಆಗಿ ಭರ್ಜರಿ ಬಾರಿಸ್ಲಿ ಅಂತ ನಾನು ಆಶಿಸ್ತೀನಿ. Thank you so much. Thank you sir. ನಿನ್ನ ಹೆಸರ ಬರ್ದ ಹಣೆ, ನಿನ್ನ ತೋಳೆ ನನ್ನ ಮನೆ, ಏನೇ ಆದ್ರೂ ನೀನೇ ಹೊಣೆ ಚೆನ್ನಯ್ಯ. Thank you, thank you, thank you so much.
Thank you ma'am, once again thank you so much, thank you so much. ಇನ್ನೊಬ್ಬರಿಗೆ ನೀವು ಗೌರವವನ್ನು ಸೂಚಿಸಬೇಕು. ಇದೀಗ ನಮ್ಮೊಂದಿಗಿದ್ದಾರೆ ನಮ್ಮ ganesh ಸರ್ ಜೊತೆಗೆ ಯಾವಾಗಲೂ ಇದ್ದಂತಹ ಕಡ.